ಎಲ್ಲರಿಗೂ ನಮಸ್ಕಾರ. ಏನು ಇವತ್ತಿನ ದಿನ ನಮ್ಮ ಸೋದರ ಸಮಾನರಾಗಿರ್ತಕ್ಕಂಥ ಅಭಿಷೇಕ್ ಅವರು ಕರ್ನಾಟಕ ಮಾದರ ಸಂಘದ ಅಧ್ಯಕ್ಷರಾಗಿ, ಏನು ಮಹಾಸಭಾ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಅವರಿಗೆ ಇದೇ ರೀತಿ ಈ ಸಂಘದಲ್ಲಿ ಕೆಲಸ ಮಾಡಲಿಕ್ಕೆ ಅವ್ರಿಗಿನ್ನೂ ಆ ಭಗವಂತ ಇನ್ನೂ ಶಕ್ತಿ ನೀಡಲಿ. ಈ ಸಮಾಜದ ಒಂದು ಧ್ವನಿಯಾಗಿ ಅಭಿಯವರು ಆಚೆಗೆ ಬರಬೇಕು. ಇಷ್ಟೊತ್ತು ನಮ್ಮ ಜಬೀವುಲ್ಲಾ ಅವರು ಹೇಳಿದರು ಬಹಳಷ್ಟು ಅವ್ರ ಬಗ್ಗೆ, ಅವ್ರು ಮಾಡ್ತಾ ಇರ್ತಕ್ಕಂಥ ಈ ಸಮಾಜ ಸೇವೆ ಆಗಿರ್ಬೋದು, ಈ ಕೆಲಸಗಳಾಗಿರ್ಬೋದು, ಬಹಳಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡ್ಕೊಂಡು ಈಗಾಗಲೇ ಅಭಿಯವರು ಗುರುತಿಸ್ಕೊಂಡಿದ್ದಾರೆ. ಅತಿ ಚಿಕ್ಕ ವಯಸ್ಸಿಗೆ ಕೂಡ ಈ ಜವಾಬ್ದಾರಿನ ಅವ್ರಿಗೆ ವಹಿಸಿದ್ದಾರೆ ಅಂದರೆ ಅವ್ರ ವಯಸ್ಸು ಚಿಕ್ಕದು, ಜವಾಬ್ದಾರಿ ಬಹಳಷ್ಟು ದೊಡ್ಡದು. ಅದನ್ನು ಅವರು ಮನದಲ್ಲಿಟ್ಕೊಂಡು ಕೆಲಸ ಮಾಡಬೇಕಾಗ್ತದೆ. ಈ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ, ಕಟ್ಟಕಡೆಯ ವ್ಯಕ್ತಿ ಕೂಡ ಗುರುತಿಸಿ ಅವರ ಏನಾದರೂ ಒಂದು ಸಮಸ್ಯೆ ಇದ್ದಲ್ಲಿ ಅದು ಪರಿಹಾರ ಮಾಡ್ತಕ್ಕಂಥದ್ದು ಅವ್ರ ಜವಾಬ್ದಾರಿಯಾಗಿರ್ತದೆ. ಅವರ ಸಮಾಜ ಅಂತಲ್ಲ, ಪ್ರತಿಯೊಂದು ಸಮಾಜದಲ್ಲೂ ಕೂಡ ಒಬ್ಬ ಕಟ್ಟಕಡೆ ವ್ಯಕ್ತಿ ಯಾರಿದ್ದಾರೆ ಅವ್ರನ್ನ ಒಂದು ಸಮಾಜಕ್ಕೆ ಅಧ್ಯಕ್ಷನಾದಂಥ ಒಬ್ಬ ವ್ಯಕ್ತಿನ ಆ ಕೆಲಸವನ್ನು ಮಾಡಬೇಕಾಗ್ತದೆ. ಆ ಕೆಲಸವನ್ನು ಬಹಳಷ್ಟು ಹಿರಿಯರು ಈಗಾಗಲೇ ಈ ಸಮಾಜದಿಂದ ಬಂದಿದ್ದಾರೆ. ಬಹಳಷ್ಟು ಈ ದೇಶದ ಆದಿವಾಸಿಗಳು, ಮೂಲವಾಸಿಗಳಂತ ಏನು ಕರಿತೀವಿ, ಆ ಸಮಾಜದ ಅಧ್ಯಕ್ಷರಾಗಿ ಅಭಿ ಇವತ್ತು ಹೊರಹೊಮ್ಮಿದ್ದಾರೆ. ಬಹಳಷ್ಟು ಹಿಂದಿನ ಕಾಲದಿಂದ ಕೂಡ ಈ ಸಮಾಜ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಒಂದು ಸಮಾಜ. ನಮಗೆ ತ್ರೇತಾಯುಗದ ಕಾಲದಿಂದ ಕೂಡ ಈ ಸಮಾಜ ಈ ದೇಶಕ್ಕೆ ನಂಟನ್ನ ಇರ್ತಕ್ಕಂಥ ಒಂದು ಸಮಾಜ ಇದು. ಆದಿಜಾಂಬವ ಕಾಲದಿಂದ ಕೂಡ ಬಹಳಷ್ಟು ಪುರಾತನವಾದ ಒಂದು ಸಮಾಜ ಈ ಸಮಾಜ. ಆ ಸಮಾಜದಲ್ಲಿ ಒಂದು ಜವಾಬ್ದಾರಿ ಬಂದಿದೆ ಅಂದ್ರೆ ಅಭಿನ ಇದನ್ನ ಮನದಟ್ಟು ಮಾಡಿಕೊಂಡು ಈ ಸಮಾಜದಲ್ಲಿ ಯಾವ ರೀತಿ ಮುಂದಕ್ಕೆ ಹೋಗಬೇಕು, ಈ ಸಮಾಜದಲ್ಲಿ ಯಾವ ರೀತಿ ಒಂದು ಬೆಳಿಬೇಕು ಅಂತಕ್ಕಂಥದ್ದು ಅಭಿ ಹಿರಿಯರೆಲ್ಲ ಸಲಹೆಗಳು ಸೂಚನೆಗಳು ತಗೊಂಡು ಹಲವಾರು ಬಹಳಷ್ಟು ಉನ್ನತ ವ್ಯಕ್ತಿಗಳು ಈ ಸಮಾಜದಿಂದ ಬಂದಿದ್ದಾರೆ. ಅಂಥ ವ್ಯಕ್ತಿಗಳಲ್ಲಿ ಒಬ್ಬರಾಗಿ ಅಭಿ ಕೂಡ ಆಗಬೇಕು ಅಂತ ಕೂಡ ಭಗವಂತನಲ್ಲಿ ಬೇಡಿಕೊಳ್ತಾ, ಮತ್ತೊಮ್ಮೆ ಈ ಅಧ್ಯಕ್ಷಸ್ಥಾನ ಕೊಟ್ಟಿರ್ತಕ್ಕಂಥ ಅವರ ರಾಜ್ಯ ನಾಯಕರಿಗೆ, ಜಿಲ್ಲಾ ನಾಯಕರಿಗೆ ಎಲ್ಲರಿಗೂ ಕೂಡ ಅವರು ಕೂಡ ಧನ್ಯವಾದಗಳನ್ನು ತಿಳಿಸ್ತಾ, ಮುಂದಿನ ದಿನಗಳಲ್ಲಿ ಅಭಿಗೊಂದು ಉಜ್ವಲ ಭವಿಷ್ಯವನ್ನು ರೂಪಿಸ್ಕೊಳ್ಬೇಕು ಅಂತ ಕೂಡ ಕೋರ್ಕೊಳ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ.
ರಾನ ಇದೆ. ಈಗ
ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಮಾಜಿ ನಗರಸಭಾ ಸದಸ್ಯರು, ನಮ್ಮ ಹಿರಿಯ ನಾಯಕರಾದಂಥ ಬುಲೆಟ್ ನಾರಾಯಣಸ್ವಾಮಿ ಬಂದಿದ್ದಾರೆ. ಅವ್ರಿಗೆ ಈ ಕಾರ್ಯಕ್ರಮದಲ್ಲಿ ಸ್ವಾಗತ ಬಯಸ್ತಾ ಇದ್ದೀನಿ.
ಇವತ್ತು ನಮ್ಮ ಆತ್ಮೀಯ ಸ್ನೇಹಿತರಾದಂತಹ ಎಂ.ಎನ್. ಅಭಿಷೇಕ್ ಅವರು ಹಿಂದೆ ಏನು ನಮ್ಮ ಯೂತ್ ಕಾಂಗ್ರೆಸ್ ಚುನಾವಣೆ ನಡೀತು, ಆ ಸಂದರ್ಭದಲ್ಲಿ ಪ್ರಥಮ ಬಾರಿಗೆ ಇಂಥವರು ರಾಜಕೀಯದಲ್ಲಿ ಇರಬೇಕು ಅಂತ ನಮ್ಮ ಒಂದು ಬೇಡಿಕೆ ಮೇಲೆಗೆ ಅವರು ಯೂತ್ ಕಾಂಗ್ರೆಸ್ ಬಂದರು. ತದನಂತರ ಈ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮತ ತಗೊಂಡು ಜಿಲ್ಲಾ ಯೂತ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಆದರು. ತದನಂತರ ಇವತ್ತು ನಮ್ಮ ಮಾದಿಗ ಸಮಾಜದ ತಾಲೂಕು ಅಧ್ಯಕ್ಷರಾಗಿ ಅವ್ರ ಸಮಾಜದ ರಾಜ್ಯಾಧ್ಯಕ್ಷರು ಇವತ್ತು ಅವ್ರನ್ನ ನೇಮಕ ಮಾಡಿ ನಾವು ಸೋಷಿಯಲ್ ಮೀಡಿಯಾ ಮುಖಾಂತರ ನೋಡಿದ್ವಿ. ಅಂದರೆ ಅವರು ಅಫಿಷಿಯಲ್ ಆಗಿ ಇನ್ನೂ ಇವ್ರು ಪ್ರೆಸ್ ಮೀಟ್ ಮಾಡಿಲ್ಲ. ಆದರೂ ಕೂಡ ನಾವು ನಮ್ಗೆ ವಿಚಾರ ಗೊತ್ತಾದ್ಮೇಲೆ ನಮ್ಮ ಮಂಡಿಕಲ್ ಮಂಜಣ್ಣ ಅವ್ರಿಗೆ ಮಾತಾಡಿದೆ ನಾನು, ಅಣ್ಣ ಈ ಥರ ಅಭಿದಾಗಿದೆ, ನಾನು ನೋಡಿದೆ ಅಂತ ಅವರು ಹೇಳಿದ್ರು. ಆ ಥರ ನಾವೆಲ್ಲ ಗ್ರೂಪ್ ಡಿಸ್ಕಷನ್ ಮಾಡಿಕೊಂಡು ನಮ್ಮ ಲೋಕಿ ಇರ್ಬೋದು, ನಮ್ಮ ಬೀಡಾ ಬಾಬಣ್ಣ ಇರ್ಬೋದು, ನಮ್ಮ ನವೀದ್ ಇರ್ಬೋದು, ನಮ್ಮ ವೆಂಕಪತನವರು, ನಮ್ಮ ನಾಗರಾಜನವರು ಇಲ್ಲೇ ಇದ್ರು. ಪಾಪ ಅಣ್ಣ ಈ ಥರ ಆಗಿದೆ, ನೀವು ಇರ್ಬೇಕಣ್ಣ ಅಂತ ಹೇಳಿದ್ರೆ ನಮ್ಮ ನಾಗರಾಜಣ್ಣ ವೆಂಕಪತನವರು ಇದ್ರು, ನಮ್ಮ ಇವರು ಚಾನ್ ಪಾಷ ಅವರು, ನಮ್ಮ ಲೇಬರ್ಸ್ ಎಲ್ಲವರು, ನಮ್ಮ ಬುಸಾಲ್ಕುಂಟೆ ಬಾಬಣ್ಣವರು, ನಮ್ಮ ಚೆನ್ನಪ್ಪ ಅವರು ಎಲ್ಲ ಇವತ್ತು ಸೇರಿ ನಮ್ಮ ಸ್ನೇಹಿತರು, ಅಂದರೆ ಸ್ನೇಹಿತರು ಏನಿದ್ದೀವಿ ನಾವು ಒಂದು ಪ್ರೀತಿ ವಿಶ್ವಾಸ ಪ್ರೀತಿಯಿಂದ ನಾವು ಇವತ್ತು ಅವ್ರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಮಾಡ್ಬೇಕಂತ ಒಂದು ಉದ್ದೇಶ ಇಟ್ಕೊಂಡು, ಬೇರೆ ಏನು ಉದ್ದೇಶ ಇಲ್ಲ. ನಮ್ಮ ಫ್ರೆಂಡ್ ಒಬ್ರು ಒಂದು ಸಮಾಜಕ್ಕೆ ಅಧ್ಯಕ್ಷರಾಗಿ ಅದೇ ಕಿರಿಯ ವಯಸ್ಸಿನಲ್ಲಿ ಅತ್ಯಂತ ದೊಡ್ಡ ಒಂದು ಸ್ಥಾನದಲ್ಲಿ ಅವ್ರು ಹೋಗಿದ್ದಾರೆ ಅಂತ ಒಂದು ನಮ್ದು ಒಂದು ಖುಷಿಯಿಂದ ನಾವು ಇವತ್ತು ಒಂದು ಈ ಕಾರ್ಯಕ್ರಮ ಇಟ್ಕೊಂಡು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಂಡಿಕಲ್ ಮಂಜಣ್ಣ ಅವರು ನಾವು ಸುಮಾರು ಒಂದು 15 ದಿವಸದಿಂದ ಮಾತಾಡ್ಕೊಂತ ಇದ್ವಿ. ಅಂದ್ರೆ ಅಭಿಗೆ ಇಲ್ಲಿ ಬರೋರ್ಗೂ ಕೂಡ ಗೊತ್ತಿಲ್ಲ, ಇವಾಗ ಕೂಡ ಗೊತ್ತಿಲ್ಲ. ಆ ಲೆಟರ್ ನೋಡ್ಕೊಂಡು ಈ ಲೆಟರ್ ನಾವು ವಾಟ್ಸಪ್ ಮುಖಾಂತರ ನಾವು ನೋಡಿದ್ದಿದ್ದು, ವಾಟ್ಸಪ್ನಲ್ಲಿ ಎಲ್ಲ ಗ್ರೂಪ್ಸ್ ಬಂದಿದೆ. ಈ ಲೆಟರ್ನ ನೋಡಿ ನಾವು ನಮ್ಮ ಸ್ನೇಹಿತರು ಇವತ್ತು ತಾಲೂಕು ಅಧ್ಯಕ್ಷರಾಗಿದ್ದಾರಲ್ಲ ಅಂತ ನಾವು ಒಂದು ಸ್ನೇಹಿತರು ಎಲ್ಲರೂ ಮಾತಾಡಿಕೊಂಡು ಕೆಲವೇ ನಿಮಿಷಗಳಲ್ಲಿ ಎಲ್ಲರೂ ಸೇರಿ, ಅಂದ್ರೆ ಎಲ್ರಿಗೂ ಕರೆಯಕ್ಕಾಗ್ಲಿಲ್ಲ ಕಾರಣಾಂತರದಿಂದ, ಒಂದು ಮಾಡಾಕಣ ಅಂತ ಒಂದು ಉದ್ದೇಶದಿಂದ ಇವತ್ತು ಮಾಡಿದ್ದೀವಿ. ಈ ಸಮಾಜದ ಮುಖಂಡರು ಏನು ತಪ್ಪದಾಗ ಅರ್ಥ ಮಾಡ್ಕೊಂಬಾರ್ದು. ಯಾಕಂತ ಹೇಳಿದ್ರೆ ಇವತ್ತು ನಾವು ಮಾಡ್ತಾ ಇರೋದು ಸ್ನೇಹಿತರು, ಸಮಾಜದಿಂದ ಅವರು ಮತ್ತೆ ಅವ್ರು ಪ್ರೆಸ್ ಮೀಟ್ ಮಾಡ್ತಾರೆ, ಕಾರ್ಯಕ್ರಮ ಮಾಡ್ತಾರೆ, ಅದು ಅವ್ರದ್ದು ಇದ್ರದ್ದು. ನಾವು ಬಂದು ಈ ಫ್ರೆಂಡ್ಲಿ ಆಗಿ ಇವತ್ತು ಮಾಡಿದ್ದೀವಿ. ಅವ್ರಿಗೆ ದೇವ್ರು ಇನ್ನ ಉತ್ತಮ ಸ್ಥಾನಕ್ಕೆ ಅವ್ರಿಗೆ ಹೋಗಕ್ಕೆ ದಾರಿ ಮಾಡಿಕೊಳ್ಳಿ, ಅವ್ರು ರಾಜಕೀಯವಾಗಿ ಇನ್ನ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತಾ, ಏನು ಇವತ್ತು ಅವ್ರಿಗೆ ಕಡಿಮೆ ವಯಸ್ಸಿನಲ್ಲಿ ಇಂಥ ಒಂದು ದೊಡ್ಡ ಸ್ಥಾನ ಇವತ್ತು ಏನು ಕೊಟ್ಟಿದ್ದಾರೆ, ಅದು ಅವ್ರು ನಿಭಾಯಿಸ್ಲಿಕ್ಕೆ ಅವರು ಅರ್ಹರಿದ್ದಾರೆ. ಯಾಕಂತ ಹೇಳಿದ್ರೆ ಅವ್ರಿಗೆ ನಾಯಕತ್ವದ ಗುಣಗಳು ನೋಡಿ ನಾನು ಯೂತ್ ಕಾಂಗ್ರೆಸ್ನಲ್ಲಿ ನಿಮ್ಮಂಥವ್ರು ಬರಬೇಕು ಅಂತ ನಾನು ಅವ್ರಿಗೆ ಇನ್ವೈಟ್ ಮಾಡಿದ್ದು. ಇವತ್ತು ಆ ನಾಯಕತ್ವ ಗುಣಗಳು ಯಾವ ರೀತಿ ಇದೆ ಅಂದ್ರೆ, ಎಲ್ಲರನ್ನ, ಎಲ್ಲಾ ಸಮಾಜದವರನ್ನ ಕೊಡ್ಕೊಂಡು ಅವ್ರು ಇವತ್ತು ಮುಂದೆ ಹೋಗ್ತಾ ಇದ್ದಾರೆ. ಮುಂದೆ ಅವ್ರಿಗೆ ಅವ್ರ ನಾಯಕತ್ವ ಇನ್ನೂ ಬೆಳೀಲಿ, ಅವ್ರ ಸಮಾಜದ ಇವತ್ತು ಏನು ಅಧ್ಯಕ್ಷ ಸ್ಥಾನ ಏನ ಪಡ್ಕೊಂಡಿದ್ದಾರೆ, ನಿಜವಾಗ್ಲೂ ಇವರು ಸಂಘಟನೆ ಮಾಡ್ತಾರೆ ಅಂತ ಒಂದು ಉದ್ದೇಶದಿಂದ ಇವತ್ತು ಇಡೀ ರಾಜ್ಯದಲ್ಲಿ ಇಂಥ ಯುವಕರಿಗೆ ಕಡಿಮೆ ಕೊಟ್ಟಿರ್ಬೋದು. ನಮ್ಮ ತಾಲೂಕಿನಲ್ಲಿ ಇವತ್ತು ಇವರನ್ನ ಗುರುತಿಸಿ ಇವತ್ತು ಒಂದು ಸ್ಥಾನಮಾನ ಕೊಟ್ಟಿದ್ದಾರೆ ಅಂದ್ರೆ ಅವರು ಏನು ನಮ್ಮ ಮಾದರ, ಇಲ್ಲಿ ನಾವು ಮಾದಿಗ ಅಂತೀವಿ, ಅಲ್ಲಿ ಮಾದರ ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ನಮ್ಮ ಮಾದಿಗ ಸಮಾಜದವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ. ನಮ್ಮ ಭಾಗದಲ್ಲಿ ಇಲ್ಲಿ ಸ್ವಲ್ಪ ಕಡಿಮೆ ಇರ್ಬೋದು. ಉತ್ತರ ಕರ್ನಾಟಕದಲ್ಲಿ ಒಂದು ಕೆಲವು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅವ್ರು ಏನ್ ಮಾಡ್ತಾರೆ, ಅವ್ರು ಯಾವ ಕಡೆ ಓಟ್ ಹಾಕ್ತಾರೆ, ಅವರೇ ಗೆಲ್ಲೋದು. ಅಂತ ಸಂದರ್ಭದಲ್ಲಿ ಇವತ್ತು ನಮ್ಮ ಈ ಮಾದರ ಸಮಾಜದ ರಾಜ್ಯ ಘಟಕದಿಂದ ಇವತ್ತು ನಮ್ಮ ತಾಲೂಕು ಘಟಕದ ಅಧ್ಯಕ್ಷರಾಗಿ, ನಮ್ಮ ಈ ಮುಳಬಾಗಿಲು ತಾಲೂಕು ಶಾಖೆಯ ಅಧ್ಯಕ್ಷರಾಗಿ ನಮ್ಮ MN Abhishek ರವರನ್ನು, ಅಂದ್ರೆ ನಮ್ಮ ಬುಲೆಟ್ ನಾರಾಯಣ ಸೋಮಣ್ಣ ಅವ್ರಿಗೂ ಕೂಡ ಈ ಕಾರ್ಯಕ್ರಮ ಬರಬೇಕು ಅಂತ ಹೇಳಿದ್ವಿ. ಆದ್ರೆ ಅಣ್ಣ ಅಪ್ಪ మా చిన్నోడు ఉన్ని నేనుంటే వస్తే బాగుండేది, మీరు చేయండి ಅಂತ ಹೇಳಿದ್ರು ನಮ್ಮ ನಾರಾಯಣ ಸೋಮಣ್ಣ ಅವರು. ಅವ್ರಿಗೂ ಒಳ್ಳೇದಾಗ್ಲಿ. ಅವ್ರ ಮಗ ಇವತ್ತು ರಾಜಕೀಯವಾಗಿ ಬೆಳೀತಾ ಇದ್ದಾರೆ. ಅವ್ರಿಗೆ ತಂದೆ ತಾಯಿಗೆ ಅದೇ ಖುಷಿ. ಏನಾದ್ರೂ ಸಮಾಜದಲ್ಲಿ ಒಳ್ಳೇದ್ ಮಾಡಿದಾಗ, ಅವ್ರಿಗೆ ಒಳ್ಳೆ ಒಂದು ಸ್ಥಾನಕ್ಕೆ ಹೋದಾಗ ಅವ್ರ ತಂದೆ ತಾಯಿಗೆ ಅದೇ ಖುಷಿ. ನಮ್ಮ ಲೋಕಿ ಅವ್ರ ತಂದೆ ಕಾಂಗ್ರೆಸ್ ಅವರು, ಇವ್ರು ಕಾರಣಾಂತರದಿಂದ ಬೇರೆ ಇದ್ರಲ್ಲಿದ್ರು. ಅವ್ರ ತಂದೆ ಒಂದ್ ಖುಷಿ ಮೊನ್ನೆ ಸಿಕ್ಕಿದಾಗ ಹೇಳಿದ್ರು, ಅಪ್ಪ మా కొడుకు ತಿರ್ಗಾ ఇప్పుడు ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ అయిండప్ప, మాకు ಒಂಥರ ಖುಷಿ ಅಂತ. ಅದು ಮಕ್ಕಳೇನಾದ್ರೂ ರಾಜಕೀಯವಾಗಿ ಯಾವುದೋ ಒಂದು ಇದ್ರಲ್ಲಿ ಬೆಳೆದಾಗ ತಂದೆ ತಾಯಿಗೆ, ನಮ್ಮ ಶಿಕ್ಷಕರಿಗೆ ಖುಷಿ ಆದಷ್ಟು ಬೇರೆಯವ್ರಿಗೆ ಯಾರಿಗೂ ಆಗಲ್ಲ. ಹಂಗೆ ನಮ್ಮ ನಾರಾಯಣ ಸೋಮಣ್ಣ ಅವರು, ಅವ್ರ ಮಗ ಅವ್ರಕ್ಕಿಂತ ಒಂದು ಇದು ಮುಂದೆನೆ ಇದ್ದಾರೆ ಅವರು. ಯಾಕಂತ ಹೇಳಿದ್ರೆ ದಾನ ಧರ್ಮದಲ್ಲಿ ಇರ್ಬೋದು, ಒಂದು ಸಮಾಜ ಸೇವೆದಲ್ಲಿ ಇರ್ಬೋದು, ಒಂದು ರಾಜಕೀಯ ಒಂದು ಯಾವುದೇ ಅವ್ರಿಗೆ ಪಕ್ಷದಲ್ಲಿ ಜವಾಬ್ದಾರಿ ಕೊಟ್ಟರು ಕೂಡ ಅವರು ಸತತವಾಗಿ ನಿಭಾಯಿಸ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಎಲ್ಲ ನಾಯಕರು ಇವತ್ತು ಈ ಅಭಿಗೆ ಒಂದು ರಾಜಕೀಯವಾಗಿ ಬೆಳೆಸ್ಬೇಕಂತ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮ ನಾಯಕರೆಲ್ಲ ಹೇಳ್ತಾ ಇದ್ದಾರೆ. ಸರ್ವ ಜನಾಂಗದ ಎಲ್ಲ ಸಮಾಜದವರು ಕೂಡ ಅವರು ಒಂದು ಚೆನ್ನಾಗಿಟ್ಕೊಂಡು ಅವ್ರಿಗೂ ಒಂದು ಎಲ್ಲ ರೀತಿ ಅವ್ರಿಗೆ ಏನೇ ಹೆಚ್ಚು ಕಡಿಮೆ ಆಗಲಿ ಅವ್ರಿಗೆ ನಿಂತಾರೆ. ಅವ್ರು ಬಂದು ಏನೇ ಅರ್ಧ ರಾತ್ರಿಗೆ ಫೋನ್ ಮಾಡಲಿ, ಬಂದು ನಿಂತು ಅವ್ರದ್ದು ಏನೋ ಸಾಲ್ವೇಷನ್ ಇದ್ದರೆ, ನನಗೆ ಕೆಲವೊಂದು ಸಮಸ್ಯೆಗಳು ಬಂದಾಗ ನನ್ಗೆ ಫೋನ್ ಮಾಡಿ ಹೇಳಿದ್ದಾರೆ, ಸರ್ ಇಂಥವ್ರದ್ದು ಇಂಥ ಈ ಕೆಲಸ ಇದೆ ಸರ್, ಈ ಥರ ಸಾಲ್ವ್ ಮಾಡ್ಬೇಕು ಸರ್ ಅಂತ. ಎಲ್ಲ ಸಮಾಜದಲ್ಲಿ ಅವ್ರು ಚೆನ್ನಾಗಿದ್ದಾರೆ. ದೇವರು ಎಲ್ಲ ಸಮಾಜದವ್ರಿಗೆ ಒಳ್ಳೇದು ಮಾಡ್ಕೊಂಡು ಅವ್ರು ಬರ್ತಾ ಇದ್ದಾರೆ. ಆದರೆ ಯಾವತ್ತೂ ಅವ್ರ ಜಾತಿ ಧರ್ಮ ನೋಡಿ ನೋಡಿ ಕೆಲಸ ಮಾಡಿದವರಲ್ಲ, ಎಲ್ಲ ಸಮಾಜಕ್ಕೆ ತೊಗೊಂಡು ಹೋಗ್ತಾ ಇದ್ದಾರೆ. ಇವತ್ತು ಅದನ್ನು ನಾವು ಗುರುತಿಸಿ ನಮ್ಮ ಮಂಡಿಕಲ್ ಮಂಜಣ್ಣ ಇರ್ಬೋದು, ನಮ್ಮ ಲೋಕಿ ಇರ್ಬೋದು, ನಮ್ಮ ಚಾನ್ ಪಾಷ ಅವರು ಇರ್ಬೋದು, ನಮ್ಮ ಬಾಬಣ್ಣ ಇರ್ಬೋದು, ನಮ್ಮ ನವೀದು, ನಮ್ಮ ವೆಂಕಪತಣ್ಣ, ನಾಗರಾಜಣ್ಣ, ಜಯಪ್ಪ ಅವರು, ನಮ್ಮ ಗುಸಾಲ್ಕುಂಟೆ ಬಾಬು ಅವರು ಎಲ್ಲರೂ ಸೇರಿಬಿಟ್ಟು ಇವತ್ತು ಈ ಒಂದು ಕಿರಿ ಕಾರ್ಯಕ್ರಮ ಮಾಡಿದ್ದೀವಿ.
రెండు చెప్తా చెప్తానండి.
ಬೇರೆಯವರು ಸಮಾಜದವರು ಬೇರೆ ರೀತಿ ಇದು ಅರ್ಥ ಮಾಡ್ಕೋಬಾರ್ದು. ನಾವು ಸಮಾಜ ಬಿಟ್ಟು ಇವತ್ತು ಅವರು ಅಫಿಷಿಯಲ್ ಆಗಿ ಅವ್ರು ಮಾಡ್ತಾರೆ, ನಾವು ಅನ್ಅಫಿಷಿಯಲ್ ಆಗಿ ನಾವು ಸ್ನೇಹಿತರು ಸೇರಿ ಇವತ್ತು ಮಾಡ್ತಾ ಇದ್ವಿ. ಅದಕ್ಕೆ ಸಮಾಜದವ್ರಿಗೊಂದು ಕ್ಷಮೆ ಕೇಳ್ತಾ, ಈ ಅವರು ಅಫಿಷಿಯಲ್ ಆಗಿ ಮಾಡೋ ಬದಲೇ ನಾವು ಮಾಡ್ತಾ ಇರೋದಕ್ಕೆ ದಯವಿಟ್ಟು ಇಂಥ ಯುವಕರನ್ನ ಏನು ಸಮಾಜದ ಒಂದು ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದಾರೆ, ಸಮಾಜದವರೆಲ್ಲ ಸೇರಿ ಅವ್ರಿಗೊಂದು ಅಧ್ಯಕ್ಷ ಸ್ಥಾನ ಏನು ಕೊಟ್ಟಿದ್ದಾರೆ ಅವ್ರಿಗೆ ಬೆಳೆಸಬೇಕು. ಇವ್ರದ್ದೊಂದು ಅಧ್ಯಕ್ಷತಾ ಕಾಲಾವಧಿಯಲ್ಲಿ ಇನ್ನ ಸಮಾಜಕ್ಕೆ ಇನ್ನ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು, ಸಮಾಜದ ಎಲ್ಲ ಸರ್ವತೋಮುಖ ಅಭಿವೃದ್ಧಿಗೋಸ್ಕರ ಅವ್ರಿಗೆ ಶ್ರಮಿಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ನಾನು ಕೇಳ್ಕೊಂತ, ಇದೇ ರೀತಿ ನಮ್ಮ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಯುವ ನಾಯಕರಾದಂತಹ ಮಂಡಿಕಲ್ ಮಂಜಣ್ಣ ಅವರು ಮಾತಾಡ್ತಾರೆ.
ಸಾಕು ಬಿಡಪ್ಪ, ನೀವು మాట్లాడండి.